ನಮಸ್ಕಾರಗಳು. ಇಂದು ನಾವು ಕಾಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಕ್ರಿಯೆಯು ನಡೆಯುವ ಸಮಯವನ್ನು ಸೂಚಿಸಲು ಬಳಸುವ ಪ್ರತ್ಯಯಗಳಿಗೆ ಕಾಲಸೂಚಕ ಪ್ರತ್ಯಯಗಳು ಎನ್ನುವರು. ಕ್ರಿಯೆಯು ನಡೆಯುವ ಕಾಲವನ್ನು ಮೂರು ರೀತಿಯಲ್ಲಿ ಹೇಳಬಹುದು: ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಕ್ರಿಯೆಯು ನಡೆದು ಹೋಗಿದೆ ಎಂಬುದನ್ನು ತಿಳಿಸುವುದೇ ಭೂತಕಾಲ. ಅಂದರೆ ಹಿಂದೆ ನಡೆದು ಹೋದ ಕಾಲಕ್ಕೆ ಭೂತಕಾಲ ಎನ್ನುವರು. ಭೂತಕಾಲದ ಕಾಲಸೂಚಕ ಪ್ರತ್ಯಯ ದ. ಉದಾಹರಣೆಗೆ, ರಾಜು ಊಟ ಮಾಡಿದನು. ಮಾಡಿದನು ಎನ್ನುವ ಕ್ರಿಯಾಪದವನ್ನು ಬಿಡಿಸಿದಾಗ ಮಾಡು ಪ್ಲಸ್ the plus ಅನು, ಮಾಡಿದನು. ಅಂದರೆ ಮಾಡು ಎನ್ನುವುದು ಧಾತು. ಧಾತು ಎಂದರೆ ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ, ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಎನ್ನುತ್ತೇವೆ. ಹಾಗೆ ಕಾಲಸೂಚಕ ಪ್ರತ್ಯಯ ದ, ಭೂತಕಾಲದ ಕಾಲಸೂಚಕ ಪ್ರತ್ಯಯ ದ. ಅನು ಎನ್ನುವುದು ಅಖ್ಯಾತ ಪ್ರತ್ಯಯ. ಅಖ್ಯಾತ ಪ್ರತ್ಯಯಗಳು ಅಂತಂದರೆ ಕ್ರಿಯಾಪದದ ಕೊನೆಗೆ ಬಂದು ಕರ್ತೃವಿನ ಲಿಂಗ, ಪುರುಷ, ವಚನಗಳನ್ನು ತಿಳಿಸುವ ಪ್ರತ್ಯಯಕ್ಕೆ ಅಖ್ಯಾತ ಪ್ರತ್ಯಯಗಳು ಎನ್ನುವರು. ಉದಾಹರಣೆಗೆ ಅನು, ಅಳೆ, ಅವು, ಇತು, ಉ, ಎನು, ಉವು ಎನ್ನುವಂಥ ಪ್ರತ್ಯಯಗಳು ಬರುತ್ತವೆ. ಇವುಗಳಿಗೆ ನಾವು ಅಖ್ಯಾತ ಪ್ರತ್ಯಯಗಳು ಎಂದು ಕರೆಯುತ್ತೇವೆ. ಈಗ ಭೂತಕಾಲದ ಕಾಲಸೂಚಕ ಪ್ರತ್ಯಯಗಳಿಗೆ ಉದಾಹರಣೆಗಳನ್ನು ನೋಡೋಣ. ಶಂಕರನು ನದಿಯನ್ನು ದಾಟಿದನು. ದಾಟು ಪ್ಲಸ್ the plus ಅಳು ಅನು, ದಾಟಿದನು. ಕುದುರೆಗಳು ಮೈದಾನದಿಂದ ಓಡಿದವು. ಓಡು ಪ್ಲಸ್ the plus ಅವು, ಓಡಿದವು. ರೂಪ ನೃತ್ಯವನ್ನು ಮಾಡಿದಳು. ಮಾಡು ಪ್ಲಸ್ the plus ಅಳು, ಮಾಡಿದಳು. ಹೀಗೆ ಮಾಡಿದನು, ದಾಟಿದನು, ಓಡಿದನು, ಮಾಡಿದಳು ಇವು ಭೂತಕಾಲದ ಸೂಚಕಗಳಾಗಿವೆ. ಅಂದರೆ ಭೂತಕಾಲದಲ್ಲಿ ದ ಎನ್ನುವ ಕಾಲಸೂಚಕ ಪ್ರತ್ಯಯವು ಹೆಚ್ಚಾಗಿ ಬರುತ್ತದೆ. ಆದ್ದರಿಂದ ಈ ದ ಎನ್ನುವ ಪ್ರತ್ಯಯವನ್ನು ಗುರುತಿಸಿದರೆ ಭೂತಕಾಲದ ವಾಕ್ಯವನ್ನು ಗುರುತಿಸಲು ಸುಲಭವಾಗುತ್ತದೆ. ಹೀಗೆ ಏಕವಚನ ಭೂತಕಾಲಕ್ಕೆ ಉದಾಹರಣೆಯನ್ನು ನೋಡೋಣ. ಸೀತಾ ಭಾಷಣ ಮಾಡಿದಳು. ದ ಬಂತು, ಆದ್ದರಿಂದ ಇದು ಭೂತಕಾಲ. ಮರದಿಂದ ಹಣ್ಣು ಬಿದ್ದಿದೆ. ದ, ಇಲ್ಲಿ ಕೂಡ ಕಾಲಸೂಚಕ ಪ್ರತ್ಯಯ ದ ಬಂದಿದೆ. ಶಂಕರನು ಊರಿಗೆ ಹೋದನು. ದ, ಹೋದನು ಇತ್ಯಾದಿ ಇವು ಏಕವಚನ ಭೂತಕಾಲಕ್ಕೆ ಉದಾಹರಣೆ. ಹಾಗೆ ಬಹುವಚನ ಭೂತಕಾಲಕ್ಕೆ ಉದಾಹರಣೆಗಳನ್ನು ನೋಡೋಣ. ಅವರೆಲ್ಲರೂ ಕೆಲಸವನ್ನು ಮಾಡಿದರು.
ಮಾಡಿದರು, ಇಲ್ಲಿ ಕೂಡ ದ ಪ್ರತ್ಯಯ ಬಂದಿದೆ. ನಾವೆಲ್ಲರೂ ಪುಸ್ತಕವನ್ನು ಓದಿದೆವು, ಇಲ್ಲಿ ಕೂಡ ದ ಪ್ರತ್ಯಯ ಬಂದಿರುವುದರಿಂದ ಇದು ಬಹುವಚನದ ಭೂತಕಾಲಕ್ಕೆ ಉದಾಹರಣೆಯಾಗಿದೆ. ಹಾಗೆ ಎರಡನೇದಾಗಿ ಈಗ ವರ್ತಮಾನ ಕಾಲವನ್ನು ತಿಳಿದುಕೊಳ್ಳೋಣ. ಕ್ರಿಯೆಯು ನಡೆಯುತ್ತಿರುವ ಕಾಲವನ್ನು ವರ್ತಮಾನ ಕಾಲ ಎನ್ನುವರು. ಅಂದರೆ ಈಗ ನಡೆಯುತ್ತಿರುವ ಕಾಲಕ್ಕೆ ವರ್ತಮಾನ ಕಾಲ ಎನ್ನುತ್ತಾರೆ. ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ ಉತ್ತ. ಏಕವಚನ ವರ್ತಮಾನ ಕಾಲಕ್ಕೆ ಉದಾಹರಣೆ: ಶಶಿಕಲಾ ಮನೆಯಿಂದ ಹೊರಡುತ್ತಾಳೆ. ಹೇಮಂತನು ಊಟವನ್ನು ಮಾಡುತ್ತಿದ್ದಾನೆ. ಇಲ್ಲಿ ಉತ್ತ ಎನ್ನುವಂಥ ಪ್ರತ್ಯಯ ಬಂದಿರುವುದರಿಂದ ಇದು ವರ್ತಮಾನ ಕಾಲ. ಬಹುವಚನ ವರ್ತಮಾನ ಕಾಲಕ್ಕೆ ಉದಾಹರಣೆ: ಜನರು ನಾಟಕವನ್ನು ನೋಡುತ್ತಾರೆ. ಇಲ್ಲಿ ಕೂಡ ಉತ್ತ ಬಂದಿದೆ. ಅವರೆಲ್ಲರೂ ರಾಮನನ್ನು ಕರೆಯುತ್ತಿದ್ದಾರೆ. ಮಾಡುತ್ತಾನೆ, ನೋಡುತ್ತಿದ್ದಾನೆ, ಕರೆಯುತ್ತಾರೆ, ಹೋಗುತ್ತಿದ್ದಾನೆ, ಹೋಗುತ್ತಿದೆ, ಬರುತ್ತಿದೆ ಇತ್ಯಾದಿ. ಇವು ಎಲ್ಲದರಲ್ಲಿ ಉತ್ತ ಎನ್ನುವ ಪ್ರತ್ಯಯವಿರುವ ಎಲ್ಲ ಕ್ರಿಯಾಪದಗಳನ್ನು ವರ್ತಮಾನ ಕಾಲದ ಕ್ರಿಯಾಪದಗಳೆಂದು ತಿಳಿಯಬಹುದು. ಈಗ ಉದಾಹರಣೆಗಳನ್ನು ನೋಡೋಣ. ಅವನು ಓಡುತ್ತಾನೆ. ಓಡು ಪ್ಲಸ್ ಉತ್ತ ಪ್ಲಸ್ ಆನೆ. ಧಾತು, ಕಾಲಸೂಚಕ ಪ್ರತ್ಯಯ ಮತ್ತು ಅಖ್ಯಾತ ಪ್ರತ್ಯಯ ಸೇರಿ ಇದು ವರ್ತಮಾನ ಕಾಲದ ಕ್ರಿಯಾಪದವಾಗಿದೆ. ನೀವು ಬರುತ್ತೀರಿ. ಬರು ಪ್ಲಸ್ ಉತ್ತ ಪ್ಲಸ್ ಇರಿ, ಬರುತ್ತೀರಿ. ನೀನು ನೋಡುತ್ತೀಯ. ನೋಡು ಪ್ಲಸ್ ಉತ್ತ ಪ್ಲಸ್ ಈಯ, ನೋಡುತ್ತೀಯ. ಹೀಗೆ ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ ಉತ್ತ ಎನ್ನುವುದನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಮೂರನೆಯದಾಗಿ ಭವಿಷ್ಯತ್ ಕಾಲ. ಕ್ರಿಯೆಯು ಮುಂದೆ ನಡೆಯುತ್ತದೆ ಎಂದು ತಿಳಿಸುವುದನ್ನು ಭವಿಷ್ಯತ್ ಕಾಲವೆಂದು ಕರೆಯುತ್ತಾರೆ. ಅಂದರೆ ಮುಂದೆ ನಡೆಯುವ ಕಾಲವನ್ನು ಭವಿಷ್ಯತ್ ಕಾಲ ಎನ್ನುವರು. ಭವಿಷ್ಯತ್ ಕಾಲದ ಕಾಲಸೂಚಕ ಪ್ರತ್ಯಯ ಉವ ಅಥವಾ ವ. ಉದಾಹರಣೆಗೆ ಏಕವಚನ ಭವಿಷ್ಯತ್ ಕಾಲಕ್ಕೆ ಉದಾಹರಣೆ: ಅವನು ನಾಳೆ ಸಿನಿಮಾ ನೋಡುವನು. ಉವ. ದೀಪಕನು ಮುದ್ದಾಗಿ ಬರೆಯುವನು. ಇಲ್ಲಿ ಕೂಡ ಉವ ಅನ್ನುವಂಥ ಪ್ರತ್ಯಯ ಬಂದಿದೆ. ಹುಡುಗಿಯು ನಾಳೆ ಮನೆಗೆ ಬರುವಳು. ಇಲ್ಲಿ ಉವ ಎನ್ನುವಂಥ ಕಾಲಸೂಚಕ ಪ್ರತ್ಯಯ ಬಂದಿದೆ. ಆದ್ದರಿಂದ ಇದು ಭವಿಷ್ಯತ್ ಕಾಲದ ಕಾಲಸೂಚಕ ಪ್ರತ್ಯಯ ಏಕವಚನ. ಹಾಗೆ ಬಹುವಚನ ಭವಿಷ್ಯತ್ ಕಾಲಕ್ಕೆ ಉದಾಹರಣೆ: ಮಕ್ಕಳು ಬಯಲಿನಲ್ಲಿ ಆಟವಾಡುವರು.
ನಾವು ನಾಳೆ ಊರಿಗೆ ಹೋಗುವೆವು. ನಾಳೆ ಕೆಲಸ ನಡೆಯುವುದು. ಇಲ್ಲಿ ಎಲ್ಲ ಕ್ರಿಯಾಪದದಲ್ಲಿ ಉವ ಎನ್ನುವಂಥ ಪ್ರತ್ಯಯ ಬಂದಿರುವುದರಿಂದ ಇದು ಬಹುವಚನ ಭವಿಷ್ಯತ್ ಕಾಲದ ಉದಾಹರಣೆ. ಮಾಡುವನು, ಆಡುವರು, ಕುಣಿವರು, ಆರಿಸುವರು, ಬರುವುದು, ಬರುವರು, ಸಾಯುವರು, ನಗುವರು, ಸಂತೈಸುವರು, ಸೇರುವರು ಇತ್ಯಾದಿಗಳು. ಇವು ಎಲ್ಲವೂ ಭವಿಷ್ಯತ್ ಕಾಲದ ಕಾಲಸೂಚಕ ಪ್ರತ್ಯಯದ ಪದಗಳು. ನಡೆಯುವುದು, ನಡೆ ಪ್ಲಸ್ ಉವ ಪ್ಲಸ್ ಅದು. ಸೇರುವರು, ಸೇರು ಪ್ಲಸ್ ಉವ ಪ್ಲಸ್ ಅರು. ಸೇರು ಎನ್ನುವುದು ಧಾತು, ಉವ ಎನ್ನುವುದು ಕಾಲಸೂಚಕ ಪ್ರತ್ಯಯ, ಅರು ಎನ್ನುವುದು ಅಖ್ಯಾತ ಪ್ರತ್ಯಯ. ಕುಣಿಯುವರು, ಕುಣಿ ಪ್ಲಸ್ ಉವ ಪ್ಲಸ್ ಅರು, ಕುಣಿಯುವರು ಇತ್ಯಾದಿ. ಈ ಎಲ್ಲವೂ ಕಾಲಸೂಚಕ ಪ್ರತ್ಯಯಗಳು. ಕಾಲಸೂಚಕ ಪ್ರತ್ಯಯ ಭೂತಕಾಲದ್ದು ದ ಎಂದು, ವರ್ತಮಾನ ಕಾಲದ್ದು ಉತ್ತ ಎಂದು, ಭವಿಷ್ಯತ್ ಕಾಲದ್ದು ಉವ ಅಥವಾ ವ ಎಂದು ನೆನಪಿಟ್ಟುಕೊಂಡರೆ ಕಾಲಗಳನ್ನು ಗುರುತಿಸಲು ಸುಲಭವಾಗುತ್ತದೆ. ಈಗ ಕಾಲಪಲ್ಲಟದ ಬಗ್ಗೆ ತಿಳಿದುಕೊಳ್ಳೋಣ. ನಾವು ಮಾತನಾಡುವಾಗ ಒಂದು ಕಾಲಕ್ಕೆ ಸಂಬಂಧಿಸಿದ ವಾಕ್ಯವನ್ನು ಬಳಸುವ ಸಂದರ್ಭದಲ್ಲಿ ಇನ್ನೊಂದು ಕಾಲದ ಪ್ರತ್ಯಯವನ್ನು ಕ್ರಿಯಾಪದದಲ್ಲಿ ಬಳಸುತ್ತೇವೆ. ಹೀಗಾಗಿ ಒಂದು ಕಾಲದ ಕ್ರಿಯಾಪದವು ಇನ್ನೊಂದು ಕಾಲದ ಕ್ರಿಯಾಪದವಾಗಿ ಪರಿವರ್ತನೆಯಾಗುವುದಕ್ಕೆ ಕಾಲಪಲ್ಲಟ ಎನ್ನುವರು. ಉದಾಹರಣೆ, ಭೂತಕಾಲದ ವಾಕ್ಯದಲ್ಲಿ ವರ್ತಮಾನ ಕಾಲದ ಪ್ರತ್ಯಯ ಬರುವುದು. ರಾಜಕುಮಾರ ಚೆನ್ನಾಗಿ ಹಾಡಿದರು. ಅಲ್ಲಿ ಹಾಡುತ್ತಾರೆ ಬರಬೇಕು, ಆದ್ದರಿಂದ ಇಲ್ಲಿ ಹಾಡಿದರು ಎನ್ನುವುದು ಭೂತಕಾಲವಾಗಿದೆ. ಹಕ್ಕಿಗಳು ಹಾರಿ ಹೋದವು. ಅಲ್ಲಿ ಹೋಗುತ್ತಿವೆ ಆಗಬೇಕು, ಅದರಿಂದ ಹೋದವು ಆಗಿದೆ. ಇದೇ ಕಾಲಪಲ್ಲಟ. ಹೀಗೆ ವರ್ತಮಾನ ಕಾಲವು ಭವಿಷ್ಯತ್ ಕಾಲದಲ್ಲಿ. ಅವನು ಒಳಗೆ ಊಟ ಮಾಡುವನು. ಅವನು ಒಳಗೆ ಊಟ ಮಾಡುತ್ತಾನೆ ಎಂದಾಗಬೇಕು. ಭವಿಷ್ಯತ್ ಕಾಲ ವರ್ತಮಾನ ಕಾಲದಲ್ಲಿ ಬದಲಾವಣೆಯಾಗುವುದು. ಅವಳು ಮುಂದಿನ ವಾರ ಬರುತ್ತಾಳೆ. ಬರುತ್ತಾಳೆ ಎಂದರೆ ವರ್ತಮಾನ ಕಾಲ ಆಗುತ್ತದೆ. ಅದನ್ನು ಭವಿಷ್ಯತ್ ಕಾಲಕ್ಕೆ ಹೇಳುವಾಗ ಅವಳು ಮುಂದಿನ ವಾರ ಬರುವಳು ಎಂದಾಗಬೇಕು. ಹೀಗೆ ಕಾಲಪಲ್ಲಟ ಒಂದು ಕ್ರಿಯೆ ಅಂದರೆ ನಾವು ಮಾತನಾಡುವಾಗ ಒಂದು ಕಾಲಕ್ಕೆ ಸಂಬಂಧಿಸಿದ ವಾಕ್ಯವನ್ನು ಬಳಸುವ ಸಂದರ್ಭದಲ್ಲಿ ಇನ್ನೊಂದು ಕಾಲದ ಪ್ರತ್ಯಯವನ್ನು ಕ್ರಿಯಾಪದದಲ್ಲಿ ಬಳಸುವುದಕ್ಕೆ ನಾವು ಕಾಲಪಲ್ಲಟ ಎನ್ನುತ್ತೇವೆ. ಧನ್ಯವಾದಗಳು.